ಸರ್ ನಮಸ್ತೆ, ಇದೊಂದು AW channel, ನೀವು ಪಬ್ಲಿಕ್ ಒಪಿನಿಯನ್ ಒಂದು ಶೇರ್ ಮಾಡ್ತೀರಾ. ಈ ಶಕ್ತಿ ಯೋಜನೆ ಅಂತ ಬಸ್ ಫ್ರೀ ಮಾಡೋರಲ್ಲ ಮಹಿಳೆಯರಿಗೆ ಅಂದ್ಬಿಟ್ಟು, ಇದರ ಬಗ್ಗೆ ನಿಮ್ಮ ಒಂದು ಹೇಳಿಕೆ, ಅಭಿಪ್ರಾಯ.
ಇದರಲ್ಲಿ ನಮಗೆ ತೊಂದರೆ, ಪುರುಷರಿಗೆ ತೊಂದರೆ.
ಓಕೆ.
ಅವರೇ ನಮ್ಗೆ ಫ್ರೀ ಬಸ್ ಬಿಡು ಅಂತ ಕೇಳಿರಲಿಲ್ಲ.
ಓಕೆ.
ಇವರು ಎಲೆಕ್ಷನ್ ಪರ್ಪಸ್ಗೋಸ್ಕರ DK Shivakumar ಮಾತು ಕೇಳಿ ಬಿಟ್ಟರು.
ಓಕೆ, ಫ್ರೀ ಎಲೆಕ್ಷನ್ಗೆ ಅಂತನಾ?
ಅಲ್ಲ, DK Shivakumar plan ಮಾಡಿದ್ದು, ಇವ್ರು ತಂದಿದ್ದು.
ಓಕೆ. ಓಕೆ.
ಅದರಿಂದ ಅವ್ರಿಗೆ ಅಧಿಕಾರ ಬಂತು.
ಓಕೆ.
ಇಲ್ಲಾಂದರೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರ್ತಿರಲಿಲ್ಲ.
ಓಕೆ. ಅದು ಒಂದು ನೀವು ಹೇಳ್ದಂಗೆ ಅಧಿಕಾರಕ್ಕೆ ಅಂದ್ಬಿಟ್ಟು ಬಸ್ ಫ್ರೀ ಕೊಡೋದು ಹೇಗೆ ಅಂತ ನನಗೆಲ್ಲ ಅನ್ನಿಸ್ತು.
ಎರಡನೇದು ಹೇಗೆ ಅಂದರೆ, ಈಗೇನಪ್ಪ ಅಂದರೆ ಅವರು ಜನಸಂಖ್ಯೆಗಳು ಇದು ನೋಡ್ತಾರೆ, ಸ್ತ್ರೀಯರು ಜಾಸ್ತಿನೋ ಪುರುಷರು ಜಾಸ್ತಿನೋ, ಅಥವಾ ಪುರುಷರ ಕೈ ಕೊಡ್ತಾರೋ ಸ್ತ್ರೀಯರು ಓಟ್ ಹಾಕ್ತಾರೋ, ಈ ಪರ್ಪಸ್ ಮೇಲೆ ಅವರು ಒಂದು ಪ್ಲ್ಯಾನ್ ಮಾಡಿಕೊಂಡು ತಂದಿದ್ದು.
ಹಾಂ. ಓಕೆ. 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 ಓ ಓಕೆ.
ಆಯಿತಾ? ಸ್ತ್ರೀಯರ ಓಟು ಆ ಕಡೆ ಈ ಕಡೆ ಹೋಗಲ್ಲ, ನಮಗೆ ಬರುತ್ತೆ ಅನ್ನೋ ಲೆಕ್ಕ.
ಓಕೆ.
ಈ ಕಡೆ ಇವ್ರು ಇದು ಮಾಡಿಬಿಟ್ಟು ಎಲ್ಲ ಬೆಲೆಗಳನ್ನು ರೈಸ್ ಮಾಡಿಬಿಟ್ರು. ಈಗ
ಓಕೆ. ಹಾಂ ಹಾಂ.
ಇವತ್ತಿನ ದಿವಸ ಎಲ್ಲ ಬೆಲೆನೂ ದಿನಸಿ ಅಂಗಡಿಗೆ ಹೋದರೂ ಇವತ್ತಿನ ದಿವಸ ಮೊದಲಂಗೆ ಸಾಮಾನು ತರೋಕ್ಕಾಗಲ್ಲ.
ಓಕೆ.
ಇನ್ನೊಂದು, ಅವ್ರು ಹೆಚ್ಚುವರಿ ಬಸ್ ಬಿಟ್ರಲ್ಲ, ವಯೋವೃದ್ಧರಿಗಾಗಲಿ ಸ್ಟೂಡೆಂಟ್ಸ್ಗಾಗಲಿ ಅಥವಾ ಕಾರ್ಮಿಕರಿಗಾಗಲಿ ಹೆಚ್ಚುವರಿ ಬಸ್ಸು ಬಿಡಲಿಲ್ಲ. ಇದು ಮೊದಲನೇ ಎಡವಟ್ಟು ಮಾಡ್ಕೊಂಡಿದ್ದವರು ನಮ್ಗಳ ಮೇಲೆ ಅವರು ಗದಾಪ್ರಹಾರ ಉಪಯೋಗಿಸ್ತಾರೆ ಇಷ್ಟೇ.
ಸೊ ನೀವು ಹೇಳಿದ್ರಿ ಸ್ತ್ರೀಯರಿಗೆ ಫ್ರೀ ಕೊಟ್ಟು ನೋಡೋದ ಅಂದ್ಬಿಟ್ಟು, ಅಲ್ಟಿಮೇಟ್ಲಿ ಆಚೆ ಹೋದಾಗ ಪುರುಷರು ಎಲ್ಲರೂ ಗೊತ್ತಿರೋ ವಿಷಯಗಳು ಹಲವಾರು ಇರುತ್ತೆ. ಸೊ ಒಂದು ಪುರುಷರ ಮಾತನ್ನೇ ಕೇಳೋದು ಸ್ತ್ರೀಯರಂದಾಗ, ಆ ಥರ ನೋಡಿದಾಗ ಅವರು ನಮಗೆ ಅಂತ ಏನು ಹೇಳೋದು, ಒಂದು ಗಂಡಸಿಗೆ ಬೇಕಾಗಿರೋ ಅವಶ್ಯಕತೆ ಏನೇನು, ಕೆಲಸ, ಒಳ್ಳೆ ಆದಾಯ ಬರೋ ಥರ, ಆಮೇಲೆ ಒಂದು ಒಳ್ಳೆ ಕುಟುಂಬನ ನಡೆಸೋ ರೀತಿ ಸುಲಭ ಮಾಡೋ ಥರ ಒಂದು ಏನಾದರೂ ಪ್ಲ್ಯಾನ್ ಮಾಡಬೇಕಾಗಿತ್ತು ಅವರು. ಜಸ್ಟ್ ಒಂದು ವುಮನ್ ಮೇಲೆ ನಂಬಿಕೆ ಇಟ್ಕೊಂಡು ಅದು ಹೇಗೆ ಅವ್ರು ಬಸ್ ಫ್ರೀ ಕೊಟ್ಟರು? ಬೇಕಾಗಿರೋ ಏನು ಹೇಳೋದು, ಕೆಲಸ ದುಡಿಮೆ ಮಾಡದೆ ಮೇಯ್ನಾಗಿ ಪುರುಷರೇನೆ, ಈ ಮಹಿಳೆಯರು ಮಾಡ್ತಾರೆ ಇಲ್ಲ ಅಂತ ಅಲ್ಲ, ಬಟ್ ಫ್ಯಾಮಿಲಿ ಸಪೋರ್ಟ್ ಅಂತರ ಹೋಗಿದ್ರೆ ಅವ್ರು ಎಲ್ಲೋ ಹೋಟೆಲ್ ಸ್ವಲ್ಪ ಜಾಸ್ತಿ ಮಾಡ್ಕೋಬೋದಾಗಿತ್ತು ಅಂತ ನನಗೆಲ್ಲ ಅನಿಸ್ತು.
ಹೌದು, ಇವತ್ತಿನ ದಿವಸ ಎಷ್ಟೋ ಸ್ತ್ರೀಯರುಗಳು ಮನೆಯಲ್ಲೇ ಇರ್ತಾರೆ.
ಹ್ಞೂ. ಓಕೆ.
ಮನೆಯಿಂದ ಹೊರಗಡೆ ಬಂದು ಯಾವುದಾದ್ರೂ ಒಂದು ಗಾರ್ಮೆಂಟ್ಸ್ ಆಗಲಿ ಇದಾಗಲಿ ಫ್ಯಾಕ್ಟ್ರಿ ಸೈಡ್ಸ್ ಆಗಲಿ ಇವರು ಒತ್ತುವರಿ ಕೊಟ್ಟಿದ್ದು, ಹೆಚ್ಚು ಒತ್ತು ಕೊಟ್ಟಿದ್ದಿದ್ರೆ ಅದೊಂದು ಅವ್ರಿಗೆ ಅನುಕೂಲ ಆಗೋದು.
ಹ್ಞೂ. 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 ಹ್ಞೂ.
ಇವತ್ತು ಒಂದು ಕೈಯಿಂದ ದುಡಿಯೋಕ್ಕಾಗಲ್ಲ, ದುಡಿದು ಸಂಸಾರ ನಿಭಾಯಿಸೋಕ್ಕಾಗಲ್ಲ.
ಹ್ಞೂ. ಹ್ಞೂ.
ಇಬ್ಬರು ದುಡ್ದಂಥ ಪಕ್ಷದಲ್ಲಿ ಸಂಸಾರ ನಡ್ಕೊಂಡು ಹೋಗುತ್ತೆ ಒಂದು.
ಹ್ಞೂ. ಹ್ಞೂ. ಹ್ಞೂ.
ಎರಡನೇದು, ಇವತ್ತು 100ಕ್ಕೆ 40 ಭಾಗ ಹೆಚ್ಚುವರಿ ಮಹಿಳೆಯರು ಮನೆಯಲ್ಲೇ ಇರ್ತಾರೆ
ಹ್ಞೂ. ಹೌದು. ಹ್ಞೂ. 100ಕ್ಕೆ 40 ಭಾಗ ಮಹಿಳೆಯರು ಮನೇಲಿ ಇರ್ತಾರೆ.
ಅಲ್ವಾ?
ಹ್ಞೂ.
ಅದರಿಂದ ಎಜುಕೇಷನ್ ಆಗಲಿ, ಅನ್ಎಜುಕೇಷನ್ ಏಟೆಡ್ ಆಗಲಿ, ಅವ್ರಿಗೆ ಇವ್ರು ಕೊಟ್ಟಿದ್ದಿದ್ರೆ ಭಾಳ ಉಪಕಾರ ಆಗೋದು ಅಂತ.
ಹ್ಞೂ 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 ಸೊ ಈ ಬಸ್ಸು ಫ್ರೀ ಮಾಡಿದ್ದು ಏನೇನು ಲಾಸ್ ಆಗುತ್ತೆ ಅಂತ ನಿಮ್ಮ ಒಂದು ಅನಿಸಿಕೆ?
ಖಂಡಿತ ಲಾಸ್ ಆಗತ್ತೆ.
ಓಕೆ.
ನೆಕ್ಸ್ಟ್ ಜನ್ರೇಷನ್ಗೆ ಟ್ಯಾಕ್ಸ್ ಹೆಚ್ಚುವರಿ ಆಗಿ ಅವ್ರು ಬದುಕೋದೇ ಕಷ್ಟ ಆಗುತ್ತೆ.
ಹ್ಞೂ ಓಕೆ, ಟ್ಯಾಕ್ಸ್ ಹೆಚ್ಚುವರಿ ಆಗುತ್ತೆ, at the same time salary ಇದೆಲ್ಲ ವೆಚ್ಚ, ಅದೇ ಮಂತ್ಲಿ ಸ್ಯಾಲ್ರಿ ಎಲ್ಲ ಜಾಸ್ತಿ ಮಾಡ್ತಾರಾ? ಆದಾಯ ಎಲ್ಲ ಜಾಸ್ತಿ ಮಾಡ್ಬೋದಾ ಆ ಥರ?
ಇಲ್ಲ ಸರ್, ಇವತ್ತು ಬೆಂಗ್ಳೂರಿಗೆ ಹೋದರೆ ಫ್ಯಾಕ್ಟ್ರಿಯವ್ರು ಹೇಳ್ತಾರೆ, ನಾವು ಕೊಡೋಷ್ಟು, ಅವನು ಇಂಜಿನಿಯರ್ ಆಗಲಿ ಏನಾಗಲಿ ಹೆಚ್ಚಿಗೆ ಕ್ವಾಲಿಫಿಕೇಷನ್ ತೊಗೊಂಡು ಇವತ್ತು 20-25 ಸಾವಿರ ರೂಪಾಯಿ ಕೇಳೋಂಥ ಪರಿಸ್ಥಿತಿ ಬಂದಿದೆ.
ಹಾಂ. ಓಕೆ. ಹ್ಞೂ
ಹೆಚ್ಚಿಗೆ ಕೇಳಿದ್ರೆ ಮನೆಗೆ ಹೋಗಪ್ಪ ಅಂತಾರೆ.
ಹ್ಞೂ
ನಾವು ಕೊಡೋದೇ ಇಷ್ಟು, ಇಷ್ಟ ಇದ್ದರೆ ಮಾಡು, ಕಷ್ಟ ಆದರೆ ಬಿಡು ಅಂತ.
ಓಕೆ.
ಅವನ ಎಜುಕೇಷನ್ ಸಲುವಾಗಿ ಕಷ್ಟಪಟ್ಟು ದುಡಿದು ಸಂಪಾದನೆ ಮಾಡಿ ಓದಿಸಿರ್ತಾರಲ್ಲ, ಅವ್ರ ಕತೆ ಏನು
ಹ್ಞೂ ಹ್ಞೂ
ಅಲ್ವಾ? ಇವತ್ತೆಲ್ಲ ರಂಗದಲ್ಲೂ ಪುರುಷರುಗಳು ಶೋಷಿತರಾಗಿದ್ದಾರೆ, ಸ್ತ್ರೀಯರು ಸ್ವಲ್ಪ ಅಭಿವೃದ್ಧಿ ಆಗಿದ್ದಾರೆ. Thank you.
Okay, thank you.